ತಂದಿ ಬಾರೋ ನೀನು ನನ್ನ ಭೇಟಿಗೆ, ತಂದಿ ಬಾರೋ ನೀನು ನನ್ನ
ಭೇಟಿಗೆ,
ನೀ ನನ್ನ
ಭೇಟಿಗೆ.
ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ. ಎಲ್ಲಿ?
ಮುಮ್ಮೆಟ್ಟ ಗುಡ್ಡ.
ಮುತ್ಯನ ಭೇಟಿಗೆ. ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯನ ಭೇಟಿಗೆ. ಹುಟ್ಟಿ ಬಂದಿ ಧರಣಿಗೆ, ಮಾರುತಿ ಶಿವನ ಸ್ಮರಣಿಗೆ, ನಂಬಲಿಲ್ಲ ಯಾವ ದೇವರಿಗೆ,
ದೀಪಂಗ ತಂದು ನಿನ್ನ ಮನಿಗೆ.
ಯಾಕ? ಬಹಳ ಮಂದಿ ಅದಾರ ಹಿಂಗ.
ದೇವ್ರಿಗೆ ನಂಬಲಾರ್ದವ್ರು.
ಆ ದೇವ್ರಿಗೆ ಹೋದ್ರೆ ಚಲೋ ಆಗಿತ್ತೇನು?
ಈ ದೇವ್ರಿಗೆ ಹೋದ್ರೆ ಚಲೋ ಆದಿತ್ತನು, ಆ ಶಾಣ್ಯರ ಹತ್ತಕ್ ಹೋದ್ರೆ ಚಲೋ ಆದಿತ್ತನು.
ನಿಮಗೆ ವಿಶ್ವಾಸ
ನಂಬಿಕೆ
ಇಲ್ಲ. ಯಾವಾಗ ನಮ್ಮ ನಿಮ್ಮ ವಿಶ್ವಾಸ ದೇವ್ರ ಮ್ಯಾಲ ಕುಂದ್ರಂಗಿಲ್ಲೋ,
ಅಲ್ಲಿ ತನ
ಅಲ್ಲಿವರೆಗೆ ನಮ್ಮ ಪ್ರಪಂಚ ಶುದ್ಧ ಆಗಂಗಿಲ್ಲ.
ಹೌದು.
ಈಗ ನಮ್ಮ ಸಾಬು ಮಾಸ್ತರ್ ಮ್ಯಾಲ ಹಾಡುವಂತ ನಮ್ಮ ಶ್ರೀಶೈಲ್ ಅವ್ರು ಹೇಳ್ತಿದ್ರಲ್ಲ.
ಏನಂತ ಹೇಳ್ತೀರ?
ವರ್ಣನೆ ಅಮೋಘಸಿದ್ಧಂದು ಮಂದ್ ಮಾಸ್ತರ್ ಮಾಡ್ತಾನ. ಸೊಲಾಪುರದಾಗ ಖಾರಿಕ ಬಂದಾರ ತಿಂದು ಮಕ್ಕಳ ತಿಂದ್ರ ಮಕ್ಕಳ ಆತಾವ ತಿಮ್ಮ ಕೇಳ್ತಾನ.
ಹಾ, ಹಾ, ನೋಡ್ರಿ.
ಮಾಸ್ತರ್, ನೀ ಮಾತಾಡೋ ಮಾತೆಲ್ಲಿ, ಅದು ವರ್ಣನೆ ಮಾಡೋ ತಳಗೆಲ್ಲಿ?
ಎಲ್ಲಿ ಹೋಯ್ತು?
ಸುಮ್ಮ ಘಟ್ರಕ್ ಹೋಗ್ಬೇಡ ಗಾಡಿ ತಗೊಂಡೆಲ್ಲ.
ಹೆಂಗಾಗಿದೆ ಗೊತ್ತ ಮಾಸ್ತರ? ಸಾಬು ಮಾಸ್ತರ್ ಮ್ಯಾಗ ಕೇಂದ್ರ ಮಾತಾಡ್ತಾರ, ತಳ ಮುನ್ಸಿಪಾಲ್ಟಿ ಮಾತಾಡ್ತಾರ.
ಎಲ್ಲೆಲ್ಲ ಮಾತಾಡಿಕರೆ ಮುನ್ಸಿಪಾಲ್ಟಿ ಸಾಧಾರಣ ನಗರ ಮಹಾನಗರ ಪಾಲಿಕಾ ಅಂತ ಕರೀತಾರೆ ಈ ಕಡೆ ಮಹಾರಾಷ್ಟ್ರದವ್ರು.
ಹೌದು.
ಕೆಲಸ ಚಂದ ಮಾಡ್ರಿ.
ಹಾ, ಹಸನು ಮಾಡ್ರಿ.
ಯಾತ್ರ ರೌಂಡ್ ತಿರುಗ್ಲಕತ್ತೀರಿ ನೀವು.
ಹಾ.
ಮತ್ತೆ ಎಲ್ಲ ಬಹಳ ಹಾಡಿನಿ, ಮತ್ತೆ ಹೆಣ್ಮಕ್ಳ ಜೋಡಿ ಹಾಡುದಿಲ್ಲ, ಯಾರ ಜೋಡಿ ಹಾಡ್ರಿ.
ಹಾಡಿ ಹಾಡಿ ಇರ್ಲಿ.
ನಿಮ್ಮದು ನೀವು ಹಸನು ಮೊದಲು ಹಾಡ್ರಿ.
ಹಾ ಹಾ.
ಮೊದಲಿಗೆ ಅಮೋಘ ಸೊಲಾಪುರದ ಕಾರ್ಯಕ್ಕೆ ಬಂದಾರ ಮಕ್ಕಳು ಹಾಡ್ತೀನಿ ಅಂತ ಅಂದ ಬಳಿಕ ದೈವ ಯಾಕಂದ್ರೆ ಸುಮ್ಮ ಕೂತಾರ.
ಮಹಾರಾಷ್ಟ್ರದವ್ರು ಶಾನ್ಯಾರ ಸುಮ್ ಕೂತಾರ ಇವ್ರು. ಆ ಕಡೆ ಎಲ್ಲಿ ಆದ್ರೂ ಬಡ್ದು ಹೋಗಿತೀರಿ ಇವ್ರು.
ಯಾಕೆ ಕೇಳಿದ್ರೆ ಇದು ಮೊದಲೇ ಮಹಾರಾಷ್ಟ್ರ.
ಹೌದು.
ಇನ್ನೊಮ್ಮೆ ಯಾರು ಮಾತಾಡ್ಬೇಡ್ರಿ.
ಹಾ ಹಾ.
ಯಾಕೆ ಯಾವ ಕಾಮಿಡಿ ಯಾರು ಮಾತಾಡ್ತೀರೋ ಮಾತಾಡ್ರಿ.
ಹಾ.
ಅದು ಖರೆ ಇದ್ದು ತಿಂಗಲ್ ಮಾಡ್ಬ್ಯಾಡ್ರಿ.
ಇದ್ರ ಒಳಗ್ ಮಾಡಿ.
ನಮ್ಮಲ್ಲಿ ಅಮೋಷದ ಮಧ್ಯಾಹ್ನ ಮಟ್ಟ ಮನೆ ಹೋಗಿ ಇಸ್ತಾರಿ ಇರೋದು ಶೆಟ್ಟಿ.
ಹೌದು.
ನಿಂದೇನು ಮಾತಾಡಿ ಕಿಸಿನ ಅಮೋಘಸಿದ್ಧ ನಡ್ಕೊಂಡಾಗ ಹೊಟ್ಟೆ ಉಬ್ಬಿ ಬರ್ತದಕ್ಕ.
ಹೌದು.
ಹೊಟ್ಯಾಗ ಗುದುಮುರಿ ಹಿಡಿತು ಮೂಮೆಂಟ್ ಕೂಡ ಕೂಡಿ ಹೋಯ್ತದೆ.
ಹೌದು.
ಶೆಟ್ಟಿ ಇದು.
ಹೌದು.
ಈ ಅಣ್ಣ ಮಾತಿಗೆ.
ನೀ ಹತ್ರ ಬಿಡು, ನೀ ಮಾಡೋದಿದ್ದ ಬೇಕಾದ್ರೆ ಬಾ, ಬೇಕಾದ್ರೆ ಆಗೇತದ, ಮತ್ತೆ ನಿನ್ಗೇನಿಲ್ಲ ಅಂತ ಬಾ.
ಹೌದು.
ಯಾಕ ಮಾತು ಹೇಳ್ತೀನಿ ಸಿದ್ಧಾರ್ಥ ಕೇಳಿದ್ರ?
ಹಾ, ಹೆಂಗ?
ಇದೇ ಸಾಬ್ ಮಾಸ್ತರಿಗೆ ಗುರುತು ಕೇಳಿ ಮುಂದಿನ ಸಲ ಒಪ್ಕೊಂಡು ಹೇಳಬೇಕಾದ್ರೆ ಬಿಡ್ಲಿ.
ಹೆಂಗ?
ಅಂಶದ ಮುತ್ತಾಗೆ ದುಡ್ಕೊಂಡು ಕೇಳಿ ಅಂತ ಮಕ್ಕಳು ಹಾಡುವ.
ಹಾ ಹಾ.
ಮಗನ್ ಹಾಡ್ದಂಗ ಅವ ಅದು.
ಗಂಡಸ ಮಗ.
ಅವಂದೇನಿಲ್ಲ, ಅವ ತಳ ಕೂತ್ ಮಾಡ್ತಾನ. ಅವ ಒಯ್ದು ಖಂಡ ಕೇಳ್ಬೇಕಂತ ಹತ್ಯಾನ ಅವ.
ಹೌದು.
ಹೆಂಗ ವಿಶ್ವಾಸ ಅಂತ ಕೇಳಿದ್ರ?
ಹೆಂಗ?
ಹೆಂಗ ನಾವು ಕಟ್ಟಿಂಗ್ ಅಂಗಡಿಗೆ ಹೋಗ್ತೇವೆ.
ಕಟ್ಟಿಂಗ್ ಅಂಗಡಿ ಹೋಗ್ತೀವಿ.
ಹೋಗಿ ಕಟ್ಟಿಂಗ್ ಅಂಗಡಿ ಬರೀ ಕೊಂಡಿರ್ತೇವೆ.
ಹಾ, ಕಟ್ಟಿ ಮಾಡ್ಕೊಳಕ.
ಮಾಡಪ್ಪ ಕಟ್ಟ, ಹೆಂಗ್ ಮಾಡ್ತಿ ಎಲ್ಲ ತಲೆ ಪುರಾಣೆ ಕೊಟ್ಟು ಕೂತಿದ್ದೀವಿ.
ಅವನ್ ಕೈಯಾಗ.
ಎಂದರೆ ನೀವು ವಿಚಾರ ಮಾಡಿ, ನಾನು ಕಟ್ಟದ ಅಂಗಡಿ ಬಲೆ ಕೊಟ್ಟ ಬಳಕ ಕೂದಲ ಕತ್ತರಿಸೋದು ಬಿಟ್ಟು ನಾನು ಕಿವಿ ಕತ್ತರಿಸಿದ್ರೆ ಹೆಂಗಪ್ಪ ಅಂತ ವಿಚಾರ ಮಾಡಿದ್ರೆ?
ಏನು? ವಿಚಾರ ಮಾಡಿಲ್ಲ.
ಇಲ್ಲ.
ಮತ್ತ?
ಬಸ್ನಾಗ ಕುಂಡಿರ್ತೀರಿ.
ಹಾ ಹಾ.
ನಿಮ್ಗೆ ಸೊಲ್ಲಾಪುರಕ್ಕೆ ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗಿದ್ರ?
ಎಷ್ಟು ಟಿಕೆಟ್ ಅಂದಾಗ 20 ರೂಪಾಯಿ ತೆಗಿ ಅಂತಂದ್ರ ರೊಕ್ಕ ಕೊಡ್ತೀರಿ, ಆಮೇಲೆ ಟಿಕೆಟ್ ಕೊಡ್ತಾನ.
ಹಾ ಹಾ. ಹೌದು.
ಎಂದರೆ ಕಂಡಕ್ಟರ್ ಮೇಲೆ ಸಂಶಯ ಬಂದದೇನು?
ಇಲ್ಲ.
ಅಕಸ್ಮಾತ್ ನಾ ರೊಕ್ಕ ಕೂಡ ನಾವು ಟಿಕೆಟ್ ಕೊಡ್ಲಿಕ್ಕೆ ಹೆಂಗತ್ತ?
ಇಲ್ಲ, ಇಲ್ಲಪ್ಪ.
ಸರಳ ಕೊಟ್ಟು ಕೊಡ್ತೇವೆ.
ಹೌದು, ಹಂಗ?
ಹೌದು. ಹಂಗ ಹೆಂಗ ಕಂಡಕ್ಟರ್ ಮೇಲೆ ವಿಶ್ವಾಸ ಅದ?
ಹಾ ಹಾ.
ಮ್ಯಾಗ ವಿಶ್ವಾಸ ಅದ.
ಹೆಂಗ ನಾವು ಮೇಲೆ ವಿಶ್ವಾಸ ಅದ?
ಹೌದು.
ಹಂಗ ದೇವ್ರ ಮೇಲೆ ವಿಶ್ವಾಸ ನಿಮ್ಮದು?
ನಮ್ಮದು ಇಲ್ಲ.
ಇಲ್ಲ ನಮ್ಮದು.
ಹೌದು.
ಆದ ಕಾರಣ ನಮ್ಮ ಸುದ್ದ ಆಗುಲ್ಲ. ಮೊದಲು ಸುದ್ದ ಆಗಬೇಕಾದ್ರೆ ದೇವ್ರ ಮ್ಯಾಲ, ಗುರುಗಳ ಮ್ಯಾಲ ವಿಶ್ವಾಸ ಇಡು.
ಇಡು, ಇಟ್ಟಾದ್ರ
ಅವಾಗ ಮುಂದಾಗ್ತದೆ.
ಹೌದು, ಸುದ್ದಿ ಹಿಡಿತದ ಮುಂದೆ ಯಾವಾರ.
ಇಲ್ಲಿ ಏನಾಗ್ಯದ?
ಈಗ ಏನಾಗ್ಯದಪ್ಪ?
ನಿಂಬರ್ಗಿ ಗ್ರಾಮದಾಗ ದರ್ಯಪ್ಪ ಗೌಡ್ರ ಮಗಳು ಒಬ್ಬಕ್ಕಿನೇ, ಮಕ್ಕಳಿಲ್ಲ.
ಏನಾಗ್ಯದ? ಹೌದು, ಅದು ಇಲ್ಲ.
ಗಂಡಸು ಮಕ್ಕಳಿಲ್ಲ. ಅಲ್ಲಿ ಹೋಗ್ತಾನೆ ಬಿಳಿ ಅಂಶದ ಹೆಂಗ?
ಯಾವ ರೀತಿ ಹೇಳಲಿ?
ಹುಟ್ಟಿ ಬಂದಿ ಧರಣಿ ಮರ್ತಿ ಶಿವನ ಸ್ಮರಣೆಗೆ, ನಂಬಲಿಲ್ಲ ಯಾವ ದೇವರಿಗೆ, ತೀರ್ಥನರದ ನಿನ್ನ ಮನೆಗೆ, ಮಕ್ಕಳಿಲ್ಲ ಅವರಿಗೆ, ಮೋಕ್ಷ ಇಲ್ಲ
ಅವರಿಗೆ,
ಪಂಚಾಂಗ ಕೇಳದ ಶಾಣ್ಯರಿಗೆ, ನಿರಾಶೆಗಳ
ಮನಸ್ಸಿಗೆ.
ತಂದಿ ಬಾರೋ
ಬಾರೋ ನೀನು ನನ್ನ ಬೆಟ್ಟಿಗಿ.
ಹೋಗೋಣ
ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ಯಾನ ಬೆಟ್ಟಿಗೆ.
ಹೋಗೋನು ತಿರುಗಿ
ಮುಮ್ಮೆಟ್ಟ ಗಿರಿಗಿ ಮುತ್ಯಾನ ಬೆಟ್ಟಿಗೆ.
ಹೋಮದ ಕಂಬಳಿ
ಹೆಗಲಿಗೆ ಬಂಡಾರ ಚೀಲ ಬಗಲಿಗೆ ಕುಂದನ ರಮತೇಜಿಗೆ.
ಬಂದು ನಿಮ್ಮನೆ
ಊರಿಗೆ
ಹೆಣ್ಣು ಮಕ್ಕಳು
ನೀರಿಗೆ
ನಿತ್ತ ನೋಡ್ಯಾರ ದೇವರಿಗೆ ಹೋಗಿ ಬಿಟ್ಟಾರ
ಪಾರಿಗೆ.
ತಂದೆ
ನೀನು ನನ್ನ ಬೆಟ್ಟಿಗೆ.
ಹೋಗೋನು ಮುಮ್ಮೆಟ್ಟ ಹೋಗೋನು ಮುಮ್ಮೆಟ್ಟ
ತಿರುಗಿ ಗಿರಿಗಿ ತಿರುಗಿ ಗಿರಿಗಿ ಮುತ್ಯನ ಬೆಟ್ಟಿಗೆ.
ನಾವೆಲ್ಲ
ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗಿ ಮುತ್ಯನ ಬೆಟ್ಟಿಗೆ.
ನೀರಲ್ಲಿ ಕಾಗ್ಯಾವ
ಸೀತನಿಗೆ
ತೇಜಿ ತರ್ಗನ
ಹಳ್ಳಕ್ ಹೋಗಿ
ಸರಿರಂದನ
ಹೆಣ್ಮಗಳಿಗೆ.
ದರ್ಯಪ್ಪ ಗೌಡರ
ಮಗಳಿಗೆ ದಯವಂತ ಅವಳಿಗೆ ವರ್ತಿ ಮಾಡಲು ನೀರಿಗೆ.
ಮಾಸ್ತರ್ ಹಿಂಗ ಹೋಗುತ್ತದ ಹಾಗೆ ಸಣ್ಣಾಗಿ.
ಆ ದರಪ್ಪನವರ ಮಗಳಿಗೆ ದಯ ಬಂತು ಅವಳಿಗೆ ವರ್ತಿ ಮಾಡಲು ನೀರಿಗೆ.
ಹೋಗಿರಂದಳ
ನೀವು ಹೋಗಿ.
ಅರೆ ತಂದೆ
ನನ್ನ ಬೆಟ್ಟಿಗಿ. ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯಾನ ಬೆಟ್ಟಿಗಿ. ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯಾನ ಬೆಟ್ಟಿಗಿ.
ಕರುಣೆ ಬಂತ ಬಿಳಿಯನಿಗೆ, ಗೌಡರ ಮಗಳಿಗೆ,
ಮಗಳಿಗೆ
ನಿನ್ನ ಭಕ್ತಿಗೆ ಬೇಕಾದ್ರವ
ಭಕ್ತಿಗೆ ನಿನಗಾಗಿ.
ಅತಾನ ಸಿದ್ಧ.
ಏನಥಾನ?
ಬ್ಯಾಸಿಗೆ ಬಿಸಿಲಿನೊಳಗೆ ಯಾವಾಗ ನಮಗೆ ನೀರು ಕೊಡ್ಲಿಕ್ಕೆ ಸಹಾಯ ಮಾಡಿದಿ, ನೀರಿನ ಸಲುವಾಗಿ ದಾರಿ ಬಿಟ್ಟಿದೆ ಅಂದ ಕೂಡಲೇ
ಸಹಾಯ ಮಾಡಿದ್ರವ, ನಮಗ ದಾರಿ ಬಿಟ್ಟಿದ್ರ ತಾಯಿ.
ಬ್ಯಾಸಿಗೆ ಬಿಸಿಲಿನೊಳಗೆ ಏನ್ ಮಾಡಿ ಸಿದ್ಧಪುರುಷ ನೀರು ಕೊಡ್ಲಿಕ್ಕೆ ಹೋಗ್ಯಾನ.
ಹೌದು ಹೌದಪ್ಪ.
ನೀ ಏನು ಬೇಡ್ತಿ ಬೇಡು, ಬೇಡಿದ್ದು ಕೊಡ್ತೀನಿ.
ಹಾ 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 ಹೇಳ್ತಾನೆ ಬೇಡ ಹೇಳ್ತಾನೆಪ್ಪ ತಾಯಿಗೆ.
ಅವಾಗ ತಾಳ ಏನಿಲ್ಲ, ನಮ್ಮ ತಂದೆ ತಾಯಿ ನಾವು ಒಬ್ಬಕ್ಕೆ ಹೆಣ್ಮಗಳು, ಗಂಡಸು ಮಕ್ಕಳಿಲ್ಲ, ತಮಗಳಿಲ್ಲ.
ಏನಂತಾರಪ್ಪ ತಾಯಿ? ಆಹಾ, ನಾನು ಒಬ್ಬಕ್ಕಿನ ಹೆಣ್ಮಗಳು, ಹೌದು ಹೌದು,
ಯಪ್ಪ ಅದು ಒಂದು ಕೊಟ್ಟು ದಯಪಾಲಿಸಂದ್ರು.
ನಮಗೆ ಸಂತೋಷ ಪಡಿಸಪ್ಪ ಅಂತ ಹೇಳಿದಾಗ ಏನಂತಾರೆ ಬೆಳಗಾರಿಸಿದ್ದ?
ಏನು ತಾನೆ? ಹಾ ಕೇಳು.
ಹೇಳಬೇಡ್ರು. ಕರುಣೆ ಬಂತ ಬಿಳಿಯನಿಗೆ ಗೌಡರ ಮಗಳಿಗೆ
ವರವ ನಿನ್ನ ಭಕ್ತಿಗೆ ಬೇಕಾದ
ಭಕ್ತಿಗೆ ನಿನಗಾಗಿ
ಒಬ್ಬಕ್ಕೆ ತಾಯಿ
ತಂದಿಗೆ
ಹೆಣ್ಣು ಮಕ್ಕಳು ಇಲ್ಲ
ಅವರಿಗೆ ಇಲ್ಲ ಬೆನ್ನಿಗೆ
ತಮ್ಮಗಳಿಲ್ಲ, ಏನು ನಿಂತಾರ
ಶಿರವಾಗಿ.
ಬರ್ಲಿ ತಂದಿ ಬಾರೋ
ಬಾರೋ ನೀನು ಲಲ್ಲ ಬೆಟ್ಟಿಗೆ, ಬಾರೋ ನೀನು ಲಲ್ಲ ಬೆಟ್ಟಿಗೆ,
ಹೋಗೋನು ತಿರುಗಿ
ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ತನ ಬೆಟ್ಟಿಗೆ, ಹೋಗೋಣ ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ತನ ಬೆಟ್ಟಿಗೆ.
ಹೇಳನ ಶಿವಯೋಗಿ ಕಾಯಿಕ ಭಂಡಾರ ಕೂಡು
ಹೋಗಿ ಸರಿ ಹೋಗಿ
ಕುಡಿಯಾಗ ನೀಡ್ಯಾನ ಸನಿ ಹೋಗಿ ಕಾಯಲ್ ಕಾಣಿಲ್ಲ ಯಾರ್ಯಾರಿಗೆ ಹೇಳ್ತಾನ.
ಏನಂತ?
ತಗೋ ಕಾರಿಕ ಭಂಡಾರ ಇದು ಭಕ್ಷಣ ಮಾಡತ್ ಹೇಳು.
ಆಹಾ.
ಅದರಿಂದ ಜನಿಸಿ ಬರ್ತಾ ಅಲ್ಲಿ ಹುಟ್ಟಿ ಬಂದದ.
ಹೌದಲ್ಲ.
ನಿಮಗಂತ್ರು ಬಿಡು, ಹುಟ್ಟುದು ನಿಮಗಂತ್ರು ಬಿಡು.
ಆಹಾ.
ಸೊಲಾಪುರದನು ವಿಜಯಪುರದನು ಮಾರ್ಕೆಟ್ದನು ತಿನ್ನುತ್ತಾರೆ.
ಆಹಾ.
ಎಲ್ಲಿವರೆಗೆ ತೊಗೊಂಬರಿ ಕುಸೂರ ಅಂಶದ ಮುತ್ತಾನ ಗದಿಗಿ ಮೇಲೆ ಇಟ್ಟು ಹೋಯ್.
ಆಹಾ.
ಎಲ್ಲಿ ಬಹಳ ದೂರ ಬೇಡ, ಅಕಾಲಿ ಕಡೆ ಯಾವ ಶತ್ರು ಗಾಡಿ ಇಲ್ಲೇ ಹೇಳ್ಕೊಡ್ತೀನಿ. ಹೋಗಿ ಸದ್ಯ ಬಿಡು ಗಾಡಿ ಹೋಲಿ ತಗೊಂಡು ಬಾ ಸೊಲಾಪುರ ಅಂತ ಮಾರಾಯಗಳ ಕೈ ಕೊಡು.
ಕೊಡು ತಾವು ಖಾರಿಕ ಕೊಡು.
ಕುಸೂರ ಅಂಶದ ಮುತ್ತಾನ ಗದಿಗಿ ಮೇಲೆ ಇಟ್ಟದವ್ರು ಕುಡ್ಲಿಕ್ಕ ಮುಂದಿನ ಸಲ ಯಾನ ಪರೀಕ್ಷೆ ನೋಡ್ಬಾ.
ಹಾ, ಹಾಳೆ ಬರೋದಿಲ್ಲ ನೀನು ತೊಂದರೆ ಕಡಿಮೆ.
ಇದಕ್ಕೆ ದೈವ ಸಾಕ್ಷಿ ಮಾತು.
ಹೌದು, ಇದು ಖರೆ ಮಾತು ಮತ್ತ.
ಹಾ, ದಯವಿಟ್ಟು.
ಮಂದಿ ನಂದಂದಿದ್ದ ಮಂದಿ ನಿನ್ನಂಗ್ ಹೇಳ್ತದೋ, ದೇವ್ರ ಏನ್ ಹೇಳ್ತಾನ ಹಂಗ ಹೇಳ್ತದೋ ಮಂದಿದ್ ನೋಡು.
ಅದೇ ನಮ್ಮ ಹೇಳ್ತಾ ನೋಡು. ಹಾ, ಮುಂದೆ ಹಾಗೆ ಹೋಗಿ.
ಇಲ್ಲಿ ಏನಾಗ್ಯದ ಹೇಳ್ತಾನೆ ಬೇರೆ ಸಿದ್ಧ, ತಗೋ ಇವು ಕಾರಿಕ ಬಂದಾರ ತಗೋ ನಿನ್ನ ತಾಯಿ ತಂದೆಗೆ ತಿನ್ಸ.
ಇದೇನಾಗ್ಯದ? ತಿರುಗು.
ಆಗ ಉಡಿಯಾಗ ನಮ್ರತದಿಂದ ತಗೊಂಡು ಹೋಗಿ ನನ್ನ ದೇವಿ ಏನ್ ಮಾಡ್ತಾಳೆ?
ಏನ್ ಮಾಡಿದೆ ತಾಯಿ?
ತಾಯಿ ತಂದೆಗೆ ಕೊಡ್ತಾಳೆ.
ಹೌದು, ಖಾರಿಕ ಬಂಡಾರ ನಿಂಬೆ ಹಣ್ಣು ಕೊಟ್ಟಾಗ ಯಾರು ಹುಟ್ಟಿ ಬಂದಾರ ಅವ್ರಿ?
ಯಾರು ಹುಟ್ಟಿ ಬರ್ತಾರ? ಮುಂದೆ ಪುತ್ರ ಜನಿಸಿ ಬರ್ತಾನೆ. ಹೆಂಗ?
ಯಾವ ರೀತಿ?
ಬಿರಿಯಾನಿ ಹೇಳನ ಶಿವಯೋಗಿ ಕಾರಿಕ ಭಂಡಾರ ಕೂಡು ಹೋಗಿ
ಹೋಗಿ ಉಳಿಯಾಗ ನೀಡ್ಯಾನ ಸನಿ ಹೋಗಿ ಯಾರ್ಯಾರಿಗೆ
ಕಾಯಲ್ ಕಾಣಿಲ್ಲ ಮನೆಗೆ ಬಂದಾಗ ಮಗುವೇಗಿ ತಿನಿಷ ತಾಯಿ ತಂದೆ ಶಿರಸನ ಪುತ್ರ ಜಂಕ್ಷನ ಅವನಿಗೆ ಗುರುವ ಮಲ್ಕೊಂಡು ಹೇಳ್ಯಾರ
ತಂದಿಗೆ ಸರ್ವರಿಗೆ
ತಂದಿ ಬಾರೋ
ನೀನು ನನ್ನ ಬೆಟ್ಟಿಗೆ ತಿರುಗಿ ಗಿರಿಗಿ
ಹೋಗುನು ಮುಂದತ್ತ ಮುತ್ಯಾನ ಭೇಟಿಗೆ ನಾವೆಲ್ಲ ಹೋಗೋನು ತಿರುಗಿ.
ಊರಿಗೆ.
ಇನ್ನೊಂದು ಮಾತು ಹೇಳಿದ್ರು,
ಏನಂತ ಹೇಳಿದ್ರು?
ಊರ ಕೆಡೋದು ಕೇರಿ ಕೆಡುದು ಕೆಳಕರಿತಲ್ಲಿ, ರನ ಕೆಡುದು ಕಸ, ವನ ಕೆಡುದು
ಕೈತಲ್ಲಿ ಕಸ ಬೀಳ್ತಲ್ಲಿ ಬಾಗಿತಲ್ಲಿ
ಊರ ಕೆಡುವುದು
ಉಡಲಿದ್ದಲ್ಲಿ
ಊರ ಕೆಡುವುದು ಉಡಲಿದ್ದಲ್ಲಿ, ಗೇರಿ ಕೆಡುವುದು ಕೆರೆ,
ಗೇರಿ ಕರುದು ಕಂದ್ರಿದ್ದಲ್ಲಿ
ರಸ್ತಾ ಕೆಡುವುದು ಕಸ ಬಿದ್ದಲ್ಲಿ, ಹೊಲ ಕೆಡುವುದು
ಕಂದ್ರಿದ್ದಲ್ಲಿ ಪಾರಿದ್ದಲ್ಲಿ
ಇಂಥ ದೊಡ್ಡ ಸಭ ಕೆಡುವುದು ನೋಡಿ, ಇಂಥ ಕೋಡಿ ದರಿದ್ರಿಂದಲ್ಲಿ. ಇಂಥ ದೊಡ್ಡ ಸಭ ಕೆಡುವುದು ನೋಡಿ, ಇಂಥ ಕೋಡಿ ದರಿದ್ರಿಂದಲ್ಲಿ.
ಪವಿತ್ರ ನಮ್ಮ ಪ್ರೀತಿ ಮರೆತು ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಶರೀರ ಬೇಕು ಸುವರ್ಣ, ಶರೀರ ಬೇಕು ಸುವರ್ಣ, ಮೈಯೊಳಗ ಬೇಕು ಅನ್ನಪೂರ್ಣ, ಓದಕ ಬೇಕು ಪಂಚಕರ್ಣ, ಬೇಕು ವ್ಯಾಕರಣ. ಶರೀರ ಬೇಕು ಸುವರ್ಣ, ಮನೆಯೊಳಗ ಬೇಕು ಅನ್ನಪೂರ್ಣ, ಸಭಾದಾಗ ಬೇಕು ವ್ಯಾಕರಣ, ಓದಕ ಬೇಕು ವ್ಯಾಕರಣ. ಗುರು ಮಧುಗೊಂಡ ಮಾಡಿ ವರ್ಣನ, ಗೌರು ಮಧುರು ಗಾಯನ. ಗುರು ಮಧುಗೊಂಡ ಮಾಡ್ಯಾರ ವರ್ಣನ, ಗೌರು ಮಾಡಿ.
ಮುಮ್ಮೆಟ್ಟಗಿರಿಗೆ ಮುತ್ಯಾನ ಬೆಟ್ಟಿಗೆ
ಎಲ್ಲ ಮುತ್ಯಾನ ಭೇಟಿಗೆ.
ಎಲ್ಲ.